ಸ್ನೇಹಿತರೆ ನಮಸ್ತೆ ಇವತ್ತಿನ ವಿಷಯ ಪ್ರಾಯಶಃ ಬಹಳ ಜನಕ್ಕೆ ಇಷ್ಟವಾಗುವಂತಹ ವಿಷಯ ನಮ್ಮ ಏಕಾಗ್ರತೆಯನ್ನು ಬೆಳೆಸಿಕೊಳ್ಳುವುದು ಹೇಗೆ ಅಂತ ಏಕಾಗ್ರತೆಯನ್ನು ಬೆಳೆಸಿಕೊಳ್ಳಿಕ್ಕೆ ಬಹಳ ದಾರಿಗಳಿದೆ ಎಲ್ಲಾ ದಾರಿಗಳು ಮುಖ್ಯ ಆದ್ರೆ ನಾನು ಎಲ್ಲಾ ದಾರಿಗಳ ಬಗ್ಗೆ ವಿಶೇಷವಾಗಿ ಮಾತಾಡುವುದಿಲ್ಲ ಏಕೆಂದ್ರೆ ಬಾಕಿ ಎಲ್ಲ ದಾರಿಗಳು ತುಂಬಾ ಸರಳವಾಗಿತ್ತು ಎಲ್ರಿಗೂ ಗೊತ್ತಿರುವಂತಹದ್ದು ಉದಾಹರಣೆಗೆ ನಿಮ್ಮ ಆರೋಗ್ಯ ಆಹಾರ ಪದ್ಧತಿ ನಿಮ್ಮ ಜೀವನದಲ್ಲಿ ಎಷ್ಟು ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದೀರಿ ಆ ನೀವು ಮನಸ್ಸಿಗೆ ಎಷ್ಟು ಒತ್ತಡ ತಂದ್ಕೊಳ್ತೀರಿ ತಂದ್ಕೊಳ್ಳೋದಿಲ್ಲ ಇದೆಲ್ಲದೂ ಕೂಡ ನಿಮ್ಮ ಏಕಾಗ್ರತೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ ಅದೆಲ್ಲ ಒಂದು ಬೇಸಿಕ್ ಆಗಿರುವ ಒಂದು ಅವಶ್ಯಕತೆ ಇದ್ದ ಹಾಗೆ ನಾವು ಏಕಾಗ್ರತೆಯಿಂದ ಏನಾದ್ರೂ ಕೆಲಸ ಮಾಡಬೇಕು ಅಂತಂದ್ರೆ ಆದ್ರೆ ನಾನು ಇವತ್ತು ಏಕಾಗ್ರತೆಯ ಬಗ್ಗೆ ಹೇಳಲಿಕ್ಕೆ ಹೊರಟಿರುವ ವಿಷಯ ಇದಕ್ಕಿಂತ ಸ್ವಲ್ಪ ಆಳವಾಗಿತ್ತು ಮತ್ತು ಅತಿ ಮುಖ್ಯವಾಗಿತ್ತು ಅತಿ ಮುಖ್ಯವಾಗಿದ್ದು ಯಾಕೆ ಅಂದ್ರೆ ನಿಮ್ಗೆ ನಿಮ್ಮ ಶರೀರದ ಆರೋಗ್ಯ ನಿದ್ದೆ ಆಹಾರ ಇದೆಲ್ಲ ಕೂಡ ಚೆನ್ನಾಗಿದ್ರು ಕೂಡ ನಾನು ಇವತ್ತು ಹೇಳುವಂತಹ ವಿಷಯ ನಿಮ್ಮಲ್ಲಿ ಇಲ್ಲದೆ ಇದ್ರೆ ನಿಮ್ಗೆ ಖಂಡಿತ ಏಕಾಗ್ರತೆ ಬರುವುದೇ ಇಲ್ಲ ನಾನು ಇದನ್ನ ಗ್ಯಾರಂಟಿ ಕೊಡ್ತೀನಿ ಜೊತೆಗೆ ನಿಮ್ಗೆ ಇವತ್ತು ನಾನು ಹೇಳುವ ವಿಷಯ ಈ ಸಂಗತಿ ನಿಮ್ಮಲ್ಲಿ ಇದ್ರೆ ನಿಮ್ಗೆ ಖಂಡಿತ ಈ ಬೇರೆಯದೆಲ್ಲ ಚೆನ್ನಾಗಿಲ್ದೇ ಇದ್ರು ಕೂಡ ನೀವು ತುಂಬಾ ಏಕಾಗ್ರತೆಯಿಂದ ಇರ್ಲಿಕ್ಕೆ ಸಾಧ್ಯವಾಗುತ್ತೆ ಮೊದಲನೇದಾಗಿ ಏಕಾಗ್ರತೆ ಎನ್ನುವುದು ನಮ್ಮ ವ್ಯಕ್ತಿತ್ವದ ಒಂದು ಭಾಗ ಸೃಷ್ಟಿಯ ಒಂದು ಭಾಗ ಸೃಷ್ಟಿಯ ಒಂದು ಭಾಗ ಅಂತಂದ್ರೆ ಏನಂದ್ರೆ ಇವತ್ತು ಪ್ರಪಂಚದಲ್ಲಿ ಮನುಷ್ಯ ಏನೆಲ್ಲ ಸೃಷ್ಟಿ ಮಾಡಿದ್ದಾನೋ ಅದು ದೊಡ್ಡ ದೊಡ್ಡ ವೈಜ್ಞಾನಿಕ ಉಪಕರಣಗಳಿರಬಹುದು ಸಾಹಿತ್ಯ ಕಲೆ ಸಂಗೀತ ಏನಾದ್ರೂ ಇರಬಹುದು ಈ ಬೆಳೆದು ಬಂದಿರುವ ಮಹಾನ್ ನಾಗರಿಕತೆ ಸಂಸ್ಕೃತಿ ಇವೆಲ್ಲದೂ ಕೂಡ ವಿಜ್ಞಾನ ಇವೆಲ್ಲವೂ ಕೂಡ ಖಂಡಿತವಾಗಿ ಮನುಷ್ಯನ ಏಕಾಗ್ರತೆಯ ಪರಿಣಾಮವೇ ಹೌದು ಅದೇ ತರಹ ಈ ಸೃಷ್ಟಿ ಕೂಡ ಭಗವಂತನ ಒಂದು ಏಕಾಗ್ರತೆಯ ಪರಿಣಾಮ ಇದ್ದ ಹಾಗೆ ಅಂದ್ರೆ ಭಗವಂತನ ಏಕಾಗ್ರತೆ ಅಂದ್ರೆ ಭಗವಂತ ಯಾವಾಗ ಈ ತರಹದೊಂದು ಸೃಷ್ಟಿ ಆಗ್ಬೇಕು ಅಂತ ಮನಸ್ಸು ಮಾಡ್ದ ಆ ತಕ್ಷಣದಲ್ಲಿ ಸೃಷ್ಟಿಯಾಯ್ತು ಅಂತ ಹೇಳ್ತಾರೆ ಮನುಷ್ಯರಾಗಿ ನಮಗೆ ಏಕಾಗ್ರತೆ ತುಂಬಾ ಅಗತ್ಯ ಆದರೆ ಬಹಳ ಜನರ ಕಂಪ್ಲೇಂಟ್ ವಾಸ್ತವಿಕವಾಗಿ ತಪ್ಪು ಏನ್ ಕಂಪ್ಲೇಂಟ್ ಅಂದ್ರೆ ಬಹಳ ಜನ ಹೇಳ್ತಾರೆ ನನಗೆ ಏಕಾಗ್ರತೆಯೇ ಇಲ್ಲ ನನಗೆ ಸ್ವಲ್ಪ ಏಕಾಗ್ರತೆಯ ಸಮಸ್ಯೆ ಇದೆ ಅಂತ ಮಕ್ಕಳ ಬಗ್ಗೆನು ಹೇಳ್ತಾರೆ ನನ್ನ ಮಕ್ಕಳಿಗೆ ಅಥವಾ ನನ್ನ ಮಗುವಿಗೆ ಏಕಾಗ್ರತೆ ಇಲ್ಲ ಸ್ವಲ್ಪ ಏಕಾಗ್ರತೆ ಬರುತ್ತರ ಏನಾದ್ರೂ ಬಾಡಿ ಅಂತ ಇದು ಸುಳ್ಳು ಅಂತ ಯಾಕೆ ಯಾಕೆ ಅಂತಂದ್ರೆ ನಿಮ್ಗೆ ಏಕಾಗ್ರತೆ ಖಂಡಿತ ಇದೆ ಉದಾಹರಣೆಗೆ ನಿಮ್ಗೆ ಇವಾಗ ಐವತ್ತು ವರ್ಷ ಆಗಿದ್ರು ನೀವು ಮದ್ವೆ ದಿವ್ಸ ಯಾವ ತರಹ ಡ್ರೆಸ್ ಮಾಡ್ಕೊಂಡಿದ್ರಿ ಅಂತ ನಿಮ್ಗೆ ಕೇಳಿದ್ರೆ ನಿಮ್ಗೆ ನೆನಪಾಗತ್ತೆ ಐವತ್ತು ವರ್ಷದ ಹಿಂದೆ ಅಲ್ಲ ನೀವು ಮದ್ವೆ ಆಗ ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು ಅಷ್ಟು ಹಿಂದೆ ಆಗಿದ್ದ ಒಂದು ಘಟನೆ ನಿಮ್ಮ ಮನಸ್ಸಿನಲ್ಲಿ ಇನ್ನೂ ನೆನಪಿದೆ ಅಂದ್ರೆ ನೀವು ಎಷ್ಟು ಏಕಾಗ್ರತೆಯಿಂದ ಇದ್ರಿ ಅಂತ ಅಂದ್ರೆ ಏಕಾಗ್ರತೆ ಎನ್ನುವುದು ವಾಸ್ತವಿಕವಾಗಿ ನಿಮ್ಮ ಆಸಕ್ತಿಯ ಪ್ರತಿಬಿಂಬ ನಿಮ್ಗೆ ಎಷ್ಟರ ಮಟ್ಟಿಗೆ ಆಸಕ್ತಿ ಇದೆಯೋ ಅಷ್ಟರ ಮಟ್ಟಿಗೆ ನಿಮ್ಗೆ ಏಕಾಗ್ರತೆ ಇದೆ ಏಕಾಗ್ರತೆ ಇಲ್ಲ ಅನ್ನುವಂತಹ ಕಂಪ್ಲೇಂಟ್ ಬರೋದು ಯಾಕೆ ಅಂದ್ರೆ ಯಾವುದ್ರಲ್ಲಿ ನಿಮ್ಗೆ ನಿಜವಾಗಿ ಆಸಕ್ತಿ ಇಲ್ಲವೋ ಅದ್ರ ಬಗ್ಗೆ ನೀವು ತುಂಬಾ ಒದ್ದಾಡ್ತಾ ಇದ್ದಾಗ ಇದು ನನಗೆ ಚೆನ್ನಾಗ್ ಆಗ್ಬೇಕು ಇದನ್ನ ಕಲಿಬೇಕು ಅಂತ ತುಂಬಾ ಕಷ್ಟಪಡ್ತಾ ಇರ್ತೀರಲ್ಲ ಆಗ ನಿಮ್ಗನ್ಸುತ್ತೆ ನನಗೆ ಏಕಾಗ್ರತೆ ಇಲ್ಲ ಅಂತ ಯಾವ್ದಾದ್ರು ಹೊಸ ವಿಷಯವನ್ನು ಕಲಿಕ್ಕೆ ಶುರು ಮಾಡ್ಬೇಕು ಅಂತಂದ್ರೆ ಅದರಲ್ಲಿ ರುಚಿ ಹತ್ತುವವರೆಗೆ ನೀವು ಸ್ವಲ್ಪ ಅದನ್ನ ಅನುಭವಿಸ್ಬೇಕು ಅದ ಅದರ ಬೇಸಿಕ್ ಸಂಗೀತದಲ್ಲಿ ಒಂದು ರುಚಿ ಒಂದ್ ಸ್ವಲ್ಪ ರುಚಿ ಬರುವವರೆಗೆ ಸಂಗೀತ ಆಸಕ್ತಿ ಆಗೋದಿಲ್ಲ ಅನ್ಸೋದಿಲ್ಲ ಒಂದ್ಸಾರಿ ಸಂಗೀತದಲ್ಲಿ ರುಚಿ ಹತ್ತಿದ್ರೆ ನಿಮಗೆ ಆಮೇಲೆ ಸಂಗೀತ ಕಲಿಯೋದು ಸುಲಭ ಆಗುತ್ತೆ ಆದ್ರೆ ಬಹಳ ಜನರಿಗೆ ಏನಂದ್ರೆ ಈ ಸ್ವಲ್ಪ ದಿವಸ ಸಮಾಧಾನದಿಂದ ಮಾಡುವಂತಹ ವ್ಯವಧಾನ ಇಲ್ಲ ಅವರಿಗೆ ಶುರುವಾದ ತಕ್ಷಣ ಏಕಾಗ್ರತೆ ಬಂದ್ಬಿಡ್ಬೇಕು ಅಂತ ಅಂದ್ಕೊಳ್ತಾರೆ ಸಾಧ್ಯ ಇಲ್ಲ ಮೊದಲನೇದು ಏಕಾಗ್ರತೆಗೆ ಅತ್ಯವಶ್ಯಕವಾಗಿ ಬೇಕಾಗಿದ್ದು ಮತ್ತು ಬೇಕೇ ಬೇಕಾಗಿದ್ದು ಯಾವ್ದಿಲ್ಲದೆ ಇದ್ರೆ ಏಕಾಗ್ರತೆ ಬರೋದಿಲ್ವೋ ಯಾವುದಿದ್ರೆ ಏಕಾಗ್ರತೆ ಖಂಡಿತ ಇಂದಲ್ಲ ನಾಳೆ ಸಿದ್ಧಿ ಆಗುತ್ತೋ ಅದ್ರ ಹೆಸರು ಆಸಕ್ತಿ ಅಂತ ನಿಮಗೆ ಯಾವ ವಿಷಯದ ಬಗ್ಗೆ ನಿಜವಾಗಿ ಆಸಕ್ತಿ ಇದೆಯೋ ಅದ್ರ ಬಗ್ಗೆ ನೀವು ಸ್ವಲ್ಪ ಪ್ರಾರಂಭದಲ್ಲಿ ಒಂದು ಸ್ವಲ್ಪ ಪ್ರಯತ್ನ ಪಟ್ರೆ ಖಂಡಿತ ನಿಮ್ಮ ಆಸಕ್ತಿ ನಿಮ್ಮ ಏಕಾಗ್ರತೆ ಎರಡು ಬೆಳೆಯುತ್ತೆ ಏಕಾಗ್ರತೆಯ ಶಕ್ತಿ ಬೆಳೀತಾ ಇದ್ದಾಗೆ ನಿಮ್ಗೆ ಹೆಚ್ಚು ಹೆಚ್ಚು ಸೂಕ್ಷ್ಮವಾದ ವಿಷಯಗಳ ಬಗ್ಗೆ ಏಕಾಗ್ರತೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸ್ಥೂಲವಾದ ವಿಷಯಗಳ ಬಗ್ಗೆ ಏಕಾಗ್ರತೆ ಮಾಡೋದು ಸ್ವಲ್ಪ ಸುಲಭ ಈಗ ಉದಾಹರಣೆಗೆ ಕ್ರಿಕೆಟ್ ಆಟದಲ್ಲಿ ನಿಮ್ಗೆ ತುಂಬಾ ಆಸಕ್ತಿ ಕ್ರಿಕೆಟ್ ನೋಡ್ತಾ ಇದ್ದಾಗ ತುಂಬಾ ಖುಷಿ ಪಡ್ತೀರಿ ನೀವು ಅದು ತನ್ನಷ್ಟಕ್ಕೆ ಅದರಲ್ಲಿ ನಿಮ್ಮ ಮನಸ್ಸನ್ನ ಸೆಳ್ಕೊಂಡು ಹೋಗುತ್ತೆ ಏಕೆಂದ್ರೆ ಹೊರಗಡೆಗೆ ಸ್ಥೂಲವಾಗಿ ಆಡ್ತಾ ಇರುವ ಆಟಗಾರರು ಬಾಲು ಚೆಂಡು ಅದೆಲ್ಲ ನಿಮ್ಗೆ ಕಾಣಿಸ್ತಾ ಇರುತ್ತೆ ಹಾಗಾಗಿ ಅಲ್ಲಿ ಏಕಾಗ್ರತೆ ಮಾಡೋದು ಸ್ವಲ್ಪ ಸುಲಭ ಅಂದ್ರೆ ಧ್ಯಾನದಲ್ಲಿ ಕುತ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಾ ಇರುವುದನ್ನ ಏನ್ ನಡೀತಾ ಇದೆ ಏನ್ ಆಗ್ತಾ ಇದೆ ನನಗೆ ಯಾವ ತರ ಪ್ರತಿ ಅಹ್ ಯೋಚನೆಯ ಜೊತೆಗೆ ಭಾವನೆ ಬರ್ತಾ ಇದೆ ನಾನು ಈ ಭಾವನೆಗಳಿಗೆ ಯಾವ ತರ ಪ್ರತಿಕ್ರಿಯೆ ಮಾಡ್ತಿದ್ದೀನಿ ಇದೆಲ್ಲ ಸ್ವಲ್ಪ ಸೂಕ್ಷ್ಮವಾದ ಸಂಗತಿಗಳು ಸ್ಥೂಲವಾದ ಸಂಗತಿಗಳ ಮೇಲೆ ಗಮನ ಹರಿಸಿದಿಷ್ಟು ಸುಲಭವಾಗಿ ಸೂಕ್ಷ್ಮ ಸಂಗತಿಗಳ ಮೇಲೆ ಗಮನ ಹರಿಸ್ಲಿಕ್ಕೆ ಆಗೋದಿಲ್ಲ ನಮ್ಗೆ ಯಾಕೆಂದ್ರೆ ಸೂಕ್ಷ್ಮವಾದ ವಿಷಯಗಳಲ್ಲಿ ನಮಗೆ ರುಚಿ ಇಲ್ಲ ಸೂಕ್ಷ್ಮವಾದ ವಿಷಯಗಳಲ್ಲಿ ನಮಗೆ ಅಭ್ಯಾಸ ಇಲ್ಲ ಯಾವಾಗ ಸೂಕ್ಷ್ಮವಾದ ವಿಷಯಗಳ ಬಗ್ಗೆ ನಮಗೆ ರುಚಿ ಶುರುವಾಗುತ್ತೆ ಆಗ ನಮ್ಮ ಏಕಾಗ್ರತೆಯ ತೀವ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ ಇದು ಆಗ್ಬೇಕು ಅಂತಂದ್ರೆ ನಾವು ಪ್ರತಿ ದಿವಸ ಸ್ವಲ್ಪ ಧ್ಯಾನವನ್ನು ಅಭ್ಯಾಸ ಮಾಡ್ಕೊಳ್ಳುವುದು ಬಹಳ ಒಳ್ಳೇದು ಒಂದ್ ಹತ್ ಹದಿನೈದು ನಿಮಿಷ ಸಮಾಧಾನದಿಂದ ಕೂತ್ಕೊಂಡು ಮನಸ್ಸನ್ನ ಒಂದು ಕಡೆಗೆ ಇಡ್ಲಿಕ್ಕೆ ನೋಡೋದು ಯಾವಾಗ್ಲೂ ಪ್ರಯತ್ನದಿಂದ ಶುರುವಾಗತ್ತೆ ಎರಡು ದಿವಸಕ್ಕೆ ನಿಮ್ಗೆ ಪರಿಣಾಮ ಬರದೇ ಇದ್ರು ಕೂಡ ಖಂಡಿತ ನಿಮ್ಗೆ ಕೆಲವು ದಿವಸಗಳ ನಂತರ ನಿಮ್ಗೆ ಸೂಕ್ಷ್ಮವಾದ ವಿಷಯಗಳ ಬಗ್ಗೆ ಕೂಡ ಅಂದ್ರೆ ನಿಮ್ಮ ಮನಸ್ಸಿನ ಬಗ್ಗೆ ಕೂಡ ನಿಮ್ಗೊಂದಿಷ್ಟು ಏಕಾಗ್ರತೆ ಬರುತ್ತೆ ಆದ್ರೆ ಇಲ್ಲಿಂದನು ಬಹಳ ಮುಂದೆ ಹೋದ ಮಹಾತ್ಮರು ಮೇಧಾವಿಗಳು ಮಹಾನ್ ಯೋಗಿಗಳಾದ್ರು ಅವರ ಏಕಾಗ್ರತೆ ಸಾಕ್ಷಾತ್ ದೇವರನ್ನ ನೋಡುವ ತರಹ ದೈವ ತತ್ವವನ್ನು ಅರ್ಥ ಮಾಡಿಕೊಳ್ಳುವ ಸ್ಥಿತಿಗೆ ಹೋಯ್ತು ಸದ್ಯದಲ್ಲಿ ನಮಗೆ ನಮ್ಮ ಹೊರ ಪ್ರಪಂಚದಲ್ಲಿ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಬೇಕಾಗಿರುವ ಏಕಾಗ್ರತೆಯನ್ನು ಬೆಳೆಸ್ಕೊಂಡ್ರು ಬೇಕಾದಷ್ಟಾಗತ್ತೆ ನಮ್ಮ ಆಸಕ್ತಿ ಬೆಳಿಬೇಕು ಅಂದ್ರೆ ಈಗ ಸೂಕ್ಷ್ಮವಾದ ವಿಷಯಗಳಲ್ಲಿ ನಮ್ಮ ಆಸಕ್ತಿ ಬೆಳಿಬೇಕಂದ್ರೆ ಅಂದ್ರೆ ಪ್ರತಿ ದಿವಸ ಧ್ಯಾನ ಮಾಡ್ಬೇಕು ಅಂತ ನಿಮ್ಗೆ ಅಂದಿಸ್ಬೇಕು ಅಂತಂದ್ರೆ ಅದಕ್ಕೊಂದು ಸಪೋರ್ಟ್ ತಗೊಳ್ಳೋದು ಒಳ್ಳೇದು ಯಾವ ಸಪೋರ್ಟ್ ಅಂದ್ರೆ ಯಾರು ಪ್ರತಿ ದಿವಸ ಧ್ಯಾನ ಮಾಡ್ತಾ ಇರ್ತಾರೋ ಅಂತಹವರ ಜೊತೆಗೆ ಇರ್ಬೇಕು ಅಂತಹವರ ಜೊತೆಗಿರೋದ್ರಿಂದ ಅಂತಹವರ ಸಹವಾಸದಿಂದ ಅವ್ರು ಯಾವ ತರಹ ಸೂಕ್ಷ್ಮವಾದ ಸನ್ನಿವೇಶಗಳ ಮೇಲೆ ಅಥವಾ ವಿಷಯಗಳ ಮೇಲೆ ಮನಸ್ಸಿನ ಮೇಲೆ ತಮ್ಮ ಏಕಾಗ್ರತೆಯನ್ನ ಮಾಡ್ಲಿಕ್ಕೆ ಸ್ವಲ್ಪ ಅಂದ್ಕೊಳ್ತಾ ಇರ್ತಾರೋ ಅಪೇಕ್ಷೆ ಪಡ್ತಿರ್ತಾರೋ ಆ ಅಪೇಕ್ಷೆ ನಿಮ್ಗೆ ಕೂಡ ಅವರಿಂದ ಟ್ರಾನ್ಸ್ಫರ್ ಆಗುತ್ತೆ ಅದರಿಂದ ಪ್ರತಿ ದಿವಸ ಧ್ಯಾನ ಮಾಡುವವರ ಸಾಂಗತ್ಯದಲ್ಲಿದ್ರೆ ಅರಿವಿಲ್ಲದೆ ಸ್ವಲ್ಪ ದಿವಸಕ್ಕೆ ನೀವು ಕೂಡ ಅವರ ತರಹ ಧ್ಯಾನವನ್ನು ಅಭ್ಯಾಸ ಮಾಡ್ಲಿಕ್ಕೆ ಶುರು ಮಾಡ್ತೀರಿ ಇದು ಧ್ಯಾನವನ್ನು ಅಭ್ಯಾಸ ಮಾಡೋದು ನಿಮ್ಮ ಆಸಕ್ತಿಯನ್ನ ಹೊರ ಪ್ರಪಂಚದಲ್ಲಿ ಕೂಡ ಬೆಳೆಸುತ್ತೆ ಅಂದ್ರೆ ಸ್ಥೂಲ ವಸ್ತುಗಳ ಬಗ್ಗೆ ಕೂಡ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಕೂಡ ನಿಮ್ಮ ಏಕಾಗ್ರತೆ ಬೆಳೆಯುವ ತರಹ ಸಹಾಯ ಮಾಡುತ್ತೆ ಮತ್ತೆ ಸೂಕ್ಷ್ಮ ವಸ್ತುಗಳ ಬಗ್ಗೆ ಕೂಡ ಅಂದ್ರೆ ನಿಮ್ಮ ಮನಸ್ಸಿನ ಬಗ್ಗೆ ಕೂಡ ನಿಮ್ಗೊಂದಿಷ್ಟು ಅರಿವನ್ನ ಮಾಡ್ಕೊಡೋದಕ್ಕೆ ಧ್ಯಾನದ ಪ್ರತಿನಿತ್ಯದ ಅಭ್ಯಾಸ ಸಹಾಯ ಮಾಡುತ್ತೆ ಈ ಏಕಾಗ್ರತೆ ನಮ್ಮೆಲ್ಲರ ಬದುಕಿನಲ್ಲಿ ಬೆಳೆಯಲಿ ನಮ್ಮೊಳಗೆ ದೇವರು ಇಟ್ಟ ಮಹಾನ್ ಶಕ್ತಿಯನ್ನು ಬಳಸ್ಕೊಂಡು ನಾವು ಜೀವನದಲ್ಲಿ ಮಹತ್ವವಾಗಿದ್ದನ್ನು ಸಾಧಿಸುವ ಶಕ್ತಿ ಬರ್ಲಿ ಅಂತ ನನ್ನ ಹಾರೈಕೆ ಮಿತ್ರರೆ ಈ ಆಡಿಯೋ ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು ಮುಂದಿನ ವೆಪಿಸೇ ಎಪಿಸೋಡ್ ನಲ್ಲಿ ಮತ್ತೆ ಭೇಟಿ ಆಗೋಣ